ನಿರ್ವಾಣ shatkam ನ ಸಾರಾಂಶ ಈ ರೀತಿ ಇದೆ. ನಾನಲ್ಲ ಮನಸ್ಸು, ಬುದ್ಧಿ, ಅಹಂಕಾರ ಅಥವಾ ಚಿತ್ತ ನಾನಲ್ಲ, ಪಂಚೇಂದ್ರಿಯ ನಾನಲ್ಲ, ಭೂಮಿ, ಆಕಾಶ, ಅಗ್ನಿ, ನೀರು, ವಾಯು ನಾನಲ್ಲ, ನಾನು ಮಂಗಳಕರನಾದ ಶಿವರೂಪನು. ನಾನಲ್ಲ ಉಸಿರು, ಪಂಚವಾಯು ಕೂಡ ನಾನಲ್ಲ, ನಾನಲ್ಲ ಸಪ್ತಧಾತು, ಪಂಚಕೋಶ ನಾನಲ್ಲ, ಕೈ ಕಾಲು ಬಾಯಿ ಕೂಡ ನಾನಲ್ಲ, ನಾನು ಮಂಗಳಕರನಾದ ಚಿದಾನಂದ ರೂಪನು. ನನ್ನಲ್ಲಿ ರಾಗದ್ವೇಷಗಳಿಲ್ಲ, ಲೋಭ ಮೋಹಗಳು ಇಲ್ಲ, ಮದ ಮಾತ್ಸರ್ಯಗಳು ಇಲ್ಲ, ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ಪುರುಷಾರ್ಥಗಳೂ ನಾನಲ್ಲ, ನಾನು ಮಂಗಳಕರನಾದ ಶಿವರೂಪನು. ಪುಣ್ಯವೂ ಅಲ್ಲ, ಪಾಪವೂ ಅಲ್ಲ, ಸುಖ ದುಃಖವೂ ಅಲ್ಲ, ಮಂತ್ರ ತೀರ್ಥ ವೇದಶಾಸ್ತ್ರ ಯಜ್ಞವೂ ಅಲ್ಲ, ನಾನು ಅನುಭವವಲ್ಲ, ಅನುಭವಿಸಿದವನೂ ಅಲ್ಲ, ನಾನು ಮಂಗಳಕರನಾದ ಚಿದಾನಂದ ರೂಪನು. ನನಗೆ ಮೃತ್ಯು ಭಯವಿಲ್ಲ, ಜಾತಿ ಭೇದ ಇಲ್ಲ, ತಂದೆ ತಾಯಿ ಜೊತೆಗೆ ಹುಟ್ಟು ಕೂಡ ಇಲ್ಲ, ಗುರು ಶಿಷ್ಯ ಬಂಧು ಬಳಗವಿಲ್ಲದ ನಾನು ಮಂಗಳಕರನಾದ ಶಿವರೂಪನು. ನಾನು ನಿರ್ಗುಣ, ನಿರಾಕಾರಿ, ಸರ್ವಂತರ್ಯಾಮಿ, ಬಂದಿಯೂ ಅಲ್ಲದ ಮುಕ್ತಿಯೂ ಅಲ್ಲದ ನಾನು ಮಂಗಳಕರನಾದ ಚಿದಾನಂದ ರೂಪನು.